ಹಾಯ್ ಫ್ರೆಂಡ್ಸ್, ನೋಡಿ ಇದು ಆಯುರ್ವೇದಿಕ್ ಸೋಪು ರಕ್ತ ಚಂದನ ಅಂತ. ಇದು ಬಂದ್ಬಿಟ್ಟು ನಮ್ಮ ಫೇಸ್ಗೆ ಏನಾದರೂ ಬ್ಲ್ಯಾಕ್ ಹೆಡ್ಸ್ ಇದ್ದರೆ, ಪಿಂಪಲ್ಸ್ ಇದ್ದರೆ ಅಥವಾ ಪಿಗ್ಮೆಂಟೇಷನ್ ಇದ್ದರೆ, ಮತ್ತು ಗ್ಲೋಯಿಂಗ್ ಸ್ಕಿನ್ನಿಗೆ, ಸ್ಕಿನ್ನಲ್ಲಿ ಏನಾದರೂ ಕೆಲವೊಬ್ಬರಿಗೆ ತುಂಬ ಪಿಂಪಲ್ಸ್ ಆಗ್ತಾ ಇರುತ್ತೆ, ಇಲ್ಲ ಕೆಲವೊಬ್ಬರಿಗೆ ಬ್ಲ್ಯಾಕ್ ಹೆಡ್ಸು ತುಂಬ ಬರ್ತಾ ಇರುತ್ತೆ, ವೈಟ್ ಹೆಡ್ಸ್ ಬರ್ತಾ ಇರುತ್ತೆ. ಆಮೇಲೆ ಸ್ಕಿನ್ನು ನೀವು ಎಷ್ಟೇ ವಾಶ್ ಮಾಡಿ ಏನೇ ಫೇಸ್ ಪ್ಯಾಕ್ ಹಾಕಿದರೂ ಕೂಡ ಗ್ಲೋನೆಸ್ ಕಳ್ಕೊಳ್ತಾ ಇರುತ್ತೆ. ಆಮೇಲೆ ಸ್ಕಿನ್ನಲ್ಲಿ ಶೈನೆಸ್ ಇರೋದಿಲ್ಲ, ತುಂಬ ಡಲ್ಲಾಗಿರುತ್ತೆ. ಆ ಥರ ಸ್ಕಿನ್ನವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಸ್ಕಿನ್ ಹೆಲ್ದಿಯಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಇದು ಬಂದುಬಿಟ್ಟು ಆಯುರ್ವೇದಿಕ್ ಸೋಪು. ನಾವಿದನ್ನು ಬೆಳಗ್ಗೆ ಸಂಜೆ ಯೂಸ್ ಮಾಡೋದ್ರಿಂದ ಸ್ಕಿನ್ನು ಕೂಡ ತುಂಬ ಹೆಲ್ದಿಯಾಗಿರುತ್ತೆ, ಅದೇ ರೀತಿ ಗ್ಲೋಯಿಂಗ್ ಆಗಿ ಕೂಡ ಇರುತ್ತೆ. ಇದರಲ್ಲಿ ಏನೇನು ಕಂಟೆಂಟ್ ಇದೆ ಅಂತಂದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಸ್ಕಿನ್ನಲ್ಲಿ ಏನಾದ್ರು ಅಲರ್ಜಿ ಇದ್ದರೆ ಅಥವಾ ಇಚ್ಚಿಂಗ್ ಇದ್ದರೆ ಅಥವಾ ತುಂಬ ಹೀಟ್ ಇರುತ್ತಲ್ವ ಬಾಡಿ, ಆಗಲೂ ಕೂಡ ಕೂಲಿಂಗ್ ಮಾಡೋದಕ್ಕೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಇದು ಬಂದುಬಿಟ್ಟು ರಕ್ತಚಂದನದಿಂದ, ಅಂದರೆ ಶ್ರೀಗಂಧ, ಅದರಲ್ಲಿ ರಕ್ತಚಂದನ ಅನ್ನೋದು ಒಂದು ಆಯುರ್ವೇದಿಕ್ ಪ್ಲಾಂಟ್ ಅದು, ಅದರಿಂದ ಇದು ತಯಾರಾಗಿರುತ್ತೆ. ಪ್ಯೂರ್ ಆಯುರ್ವೇದಿಕ್ಕಿಂದ ತಯಾರಾಗಿರುವಂತಹ ಒಂದು ಸೋಪು ರಕ್ತಚಂದನ ಆಯುರ್ವೇದಿಕ್ ಸೋಪ್ ಅಂತಂದು ಹೇಳ್ಬಿಟ್ಟು. ನಿಮಗೆ ಇದರಲ್ಲಿ ನಿಮ್ಗೆ ಏನಾದರೂ ಸ್ಕಿನ್ನಲ್ಲಿ ಇಚ್ಚಿಂಗ್ ಇದ್ದರೆ ಅಥವಾ ಸ್ಕಿನ್ನು ಸ್ಮೂತ್ನೆಸ್ ಇಲ್ಲ ಅಂದರೆ, ಇಲ್ಲ ಅಂತಂದರೆ ಪಿಂಪಲ್ಸ್ ಜಾಸ್ತಿ ಬರ್ತಾ ಇದೆ, ಬ್ಲ್ಯಾಕ್ ಹೆಡ್ಸ್ ತುಂಬ ಇದೆ, ಆ ಥರ ಏನಾದರೂ ನಿಮಗೆ ಪ್ರಾಬ್ಲಮ್ ಇದ್ದರೆ ಈ ಸೋಪ್ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಅಂದರೆ ಸ್ಕಿನ್ನು ಸ್ಮೂತ್ನೆಸ್ ಆಗುತ್ತೆ, ಅಲರ್ಜಿ ಕಂಡೀಷನ್ ಏನಾದರೂ ಇದ್ದರೆ ಹೋಗುತ್ತೆ, ಪಿಂಪಲ್ಸ್ ಹೋಗುತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಕೂಡ ಕಮ್ಮಿ ಆಗುತ್ತೆ. ಸ್ಕಿನ್ನು ವೈಟ್ನಿಂಗ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಸ್ಮೂತ್ನೆಸ್ ಇರುತ್ತೆ, ಶೈನ್ನೆಸ್ ಅಂದರೆ ಸ್ಕಿನ್ನಲ್ಲಿ ಹೊಳಪು ಅನ್ನೋದು ಕೂಡ ಈ ಸೋಪ್ ಯೂಸ್ ಮಾಡೋದ್ರಿಂದ ಸಿಗುತ್ತೆ ಅಂತಂದೇ ಹೇಳ್ಬೋದು. ಇದರ ರೇಟ್ ಬಂದುಬಿಟ್ಟು ನಮಗೆ 37 ರುಪೀಸ್ ಅಷ್ಟೇ ಕಾಣಿಸುತ್ತೆ ಅಂದ್ಕೊಳ್ತೀನಿ. ನೋಡಿ ಕಾಣ್ತಾ ಇದೆಯಲ್ಲ, ಇದರ ಪ್ರೈಸ್ ಬಂದುಬಿಟ್ಟು 37 ರುಪೀಸ್. ಅಂದರೆ 1 ಗ್ರಾಮಿಗೆ 49 ಪೈಸಾ ಏನೋ ಬೀಳುತ್ತೆ 1 ಗ್ರಾಮ್ ಸೋಪಿಗೆ. ಇದು ರಕ್ತಚಂದನ ಸೋಪು ನೋಡಿ. ನಿಮ್ಮ ಸ್ಕಿನ್ನು ಹೆಲ್ದಿಯಾಗಿ ಇರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಂದೇ ಹೇಳ್ಬೋದು. ಆಯುರ್ವೇದಿಕ್ ರಕ್ತಚಂದನ soap bath away pimples, black marks and pigmentation ಅಂತಂದು ಹೇಳ್ಬಿಟ್ಟಿದೆ. ಇದ್ರ ಹಿಂದ್ಗಡೆನೂ ಕೂಡ ಕಂಟೆಂಟ್ ಏನೇನಿದೆ ಅಂತಂದು ಹೇಳ್ಬಿಟ್ಟು ಕೂಡ ಇದೆ. ನಮ್ಮ ಸ್ಕಿನ್ನಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅನ್ನೋದು ಕೂಡ ಇದೆ. ಪ್ಯೂರ್ ಆಯುರ್ವೇದಿಕ್ ಸೋಪ್ ಇದು. ನಿಮಗೆ ಯಾರಿಗಾದ್ರೂ ಸ್ಕಿನ್ ಅಲರ್ಜಿ ಅಥವಾ ಸ್ಕಿನ್ನಲ್ಲಿ ಜಾಸ್ತಿ ಪಿಂಪಲ್ಸ್ ಇರೋರು ಅಥವಾ ಸ್ಕಿನ್ನು ಶೈನೆಸ್ ಕಳ್ಕೊಂಡಿರೋರು ಅಥವಾ ಗ್ಲೋ ಕಳ್ಕೊಂಡಿರೋರು, ಯಾರಿಗಾದ್ರೂ ಅಲರ್ಜಿ ಕಂಡೀಷನ್ ಇದ್ದರೆ, ಮತ್ತು ಬಾಡಿ ತುಂಬ ಹೀಟ್ ಆದಾಗ ಪಿಂಪಲ್ಸ್ ಬರುತ್ತಲ್ಲ, ಅದನ್ನು ಕೂಡ ಇದು ತಡೆಯುತ್ತೆ ಅಂತಂದು ಹೇಳ್ಬೋದು. ನಿಮ್ಮಲ್ಲಿ ಏನಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ಈ ಆಯುರ್ವೇದಿಕ್ ಸೋಪ್ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು.
ಇದು ನಮ್ಮ ಕ್ಲಿನಿಕಲ್ಲೇ ಕೂಡ ಅವೈಲಬಲ್ ಇದೆ. ನಮ್ಮ ಕ್ಲಿನಿಕಲ್ಲಿ ಕೂಡ ಸಿಗುತ್ತೆ ಇದು ಆಯುರ್ವೇದಿಕ್ಕು. ಅದೇ ರೀತಿ ಕೆಲವೊಂದು ಆಯುರ್ವೇದಿಕ್ ಮೆಡಿಸನ್ಸು ಕೂಡ ನಮ್ಮ ಒಂದು ಕ್ಲಿನಿಕಲ್ಲಿ ಸಿಗುತ್ತೆ. ಪೇಯ್ನ್ ಕಿಲ್ಲರ್ಗೆ, ಮೊಣಕಾಲು ನೋವು ಅದಕ್ಕೆಲ್ಲ ಪೇಯ್ನ್ ಕಿಲ್ಲರ್ ಆಯಿಲು ಮತ್ತು ಕೆಲವೊಂದು ಕಷಾಯಗಳು ಸಿಗುತ್ತೆ, ಕೆಲವೊಂದು ಅದೇ ಆಯುರ್ವೇದಿಕ್ ಗುಳಿಗೆಗಳು ಕೂಡ ಸಿಗುತ್ತೆ. ಅದಾದಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಮ್ಮಲ್ಲಿ ಆಯುರ್ವೇದಿಕ್ ಚೂರ್ಣ ಕೂಡ ಸಿಗುತ್ತೆ, ಟ್ಯಾಬ್ಲೆಟ್ ಕೂಡ ಸಿಗುತ್ತೆ, ಮತ್ತು ಪೇಯ್ನ್ ಕಿಲ್ಲರ್ ಆಯಿಲ್ ಕೂಡ ಸಿಗುತ್ತೆ. ಪೇಯ್ನ್ ಕಿಲ್ಲರ್ ಆಯಿಲ್ ಬಂದುಬಿಟ್ಟು ಇದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅವರು ನೋಡಬಹುದು. ಇದು 100 ರುಪಿ ಬೀಳುತ್ತೆ. ಇದನ್ನು ಯಾವುದೇ ರೀತಿ ರಬ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಕಾಟನ್ನಲ್ಲಿ ಎಲ್ಲಿ ನೋವಿರುತ್ತೋ ಅಲ್ಲಿ ಹಚ್ಬೇಕಷ್ಟೇ. ಆಮೇಲೆ ಬ್ಲಡ್ ಇಂಪ್ರೂವ್ಮೆಂಟ್ಗೂ ಕೂಡ ಆಯುರ್ವೇದಿಕ್ ಮೆಡಿಸನ್ ಇದೆ, ಫೆಮಿಟೋನಾ ಅಂತಂದು ಹೇಳ್ಬಿಟ್ಟು. ಫೆಮಿಟೋನಾ ಸಿರಪ್ ಇದು 300 ml ಇರುತ್ತೆ. ಹೀಗೆ ನಮ್ಮಲ್ಲಿ ಆಯುರ್ವೇದಿಕ್ ಮೆಡಿಸನ್ನು ಕೂಡ ಸಿಗುತ್ತೆ, ಆಯುರ್ವೇದಿಕ್ ಟ್ರೀಟ್ಮೆಂಟು ಕೂಡ ನಿಮಗೆ ಸಿಗುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಾರಿ ಭೇಟಿ ಕೊಡಿ. ಇದು ಬಂದುಬಿಟ್ಟು ಚಿತ್ರದುರ್ಗ ಡಿಸ್ಟಿಕ್ಕು, ಹೊಳಲ್ಕೆರೆ ತಾಲೂಕು, ವರ್ಕೆದೇಪುರ, ತಾಳ್ಯ ಹೋಬ್ಳಿ. ನಿಮಗೆ ಮೇನ್ ರೋಡಲ್ಲೇ ಈ ಕ್ಲಿನಿಕ್ ಸಿಗುತ್ತೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಅಥವಾ ಆಯುರ್ವೇದಿಕ್ ಮೇಲೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.